ಹೇ ಫ್ಯಾಮ್, ನಮಸ್ತೆ, welcome back to my YouTube channel. So ನನ್ನ ಚಾನಲ್ನ ಇನ್ನೂ ಯಾರ್ಯಾರು ನೋಡ್ತಾ ಇದ್ದೀರಾ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಂತ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ.
ಸೊ ಹೋದ್ವಿ.
ವಿಡಿಯೋದಲ್ಲಿ ನಾನು ತೋರಿಸಿದ್ದೆ ನಿಮಗೆ ತ್ರೀ ಪ್ರಾಡಕ್ಟ್ಸಲ್ಲಿ ಹೇಗೆ ಮೇಕಪ್ ಮಾಡೋದು ಅಂತ.
ತುಂಬ ಸೊ
ಚೆನ್ನಾಗಿ ರೆಸ್ಪಾನ್ಸ್ ಬಂದಿರೋ ಕಾರಣ ಸೊ ನಾನು ಮತ್ತೆ ನಾನು ನಿಮಗೆ ಹೊಸ ಪ್ರಾಡಕ್ಟ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಸೊ ಇವಾಗ ಟ್ರೆಂಡಿಂಗಲ್ಲಿರುವಂಥ ಡಾಟ್ ಆ್ಯಂಡ್ ಕೀ ಅವ್ರದ್ದು ಟಿಂಟೆಡ್ ಸನ್ಸ್ಕ್ರೀನ್. ಇದು ಸನ್ಸ್ಕ್ರೀನಾಗೂ ವರ್ಕ್ ಮಾಡುತ್ತೆ. ಪ್ಲಸ್ ನಾನು ಹೋದ ವಿಡಿಯೋದಲ್ಲಿ ನಿಮಗೆ ಸಿ ಸಿ ಕ್ರೀಮ್ ಆ ಥರ ನಿಮಗೆ ತೋರಿಸಿದ್ದೆ. ಬಟ್ ಇದು ನಾನು ಒಂದ್ಸಲ ಯೂಸ್ ಮಾಡಿ ನೋಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸನ್ಸ್ ಈಗ ನಾವು ಫಸ್ಟ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿ, ಸನ್ಸ್ಕ್ರೀನ್ ಅಪ್ಲೈ ಮಾಡಿ, ನೆಕ್ಸ್ಟು ಫೌಂಡೇಶನ್ ಆರ್ ಸಿ ಕ್ರೀಮ್ನ ನಾನು ಯೂಸ್ ಮಾಡ್ತೀನಿ. ಬಟ್ ಇದಿರೋದ್ರಿಂದ ನಿಮಗೆ ಸನ್ಸ್ಕ್ರೀನ್ ಅವಶ್ಯಕತೆಯೇ ಇಲ್ಲ, ಇದರಲ್ಲೇ ಸನ್ಸ್ಕ್ರೀನ್ ಎಲ್ಲ ಇದೆ. ಸೊ ಇದನ್ನು ಯೂಸ್ ಮಾಡಿ, ಒಂದು ಡಾಟ್ ಆ್ಯಂಡ್ ಕೀ ಅವ್ರದ್ದು ಮಾಯ್ಶ್ಚರೈಸರ್ನ ಯೂಸ್ ಮಾಡಿ, ಒಂದು ನಿವ್ಯಾ ಅವ್ರದ್ದು ಪೌಡ್ರ್ ಯೂಸ್ ಮಾಡಿ. ಈ ತ್ರೀ ಪ್ರಾಡಕ್ಟ್ಸಲ್ಲಿ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಿಮ್ಮ ಹತ್ರ ಯಾವ ಮಾಯ್ಶ್ಚರೈಸರ್ ಇದೆ ಆ ಮಾಯ್ಶ್ಚರೈಸರೇ ಯೂಸ್ ಮಾಡಿ. ಸೊ ಡಾಟ್ ಆ್ಯಂಡ್ ನಾನೇನು ಇದು ಚೆನ್ನಾಗಿದೆ ಪ್ರಮೋಷನ್ ಮಾಡೋದು ಆ ಥರ ಏನೂ ಮಾಡ್ತಾಯಿಲ್ಲ. ಸೊ ನಾನು ಯೂಸ್ ಮಾಡೋದು ಹೇಳ್ತಿದ್ದೀನಿ, ಪಾಂಡ್ಸ್ ಯೂಸ್ ಮಾಡ್ತೀನಿ, ಡಾಟ್ ಆ್ಯಂಡ್ ಕೀ ಅವ್ರದ್ದು ಯೂಸ್ ಮಾಡ್ತೀನಿ. ಸೊ ಡಾಟ್ ಆ್ಯಂಡ್ ಕೀ ಅವ್ರದ್ದು ಈಗ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ನಾನು ಯೂಸ್ ಮಾಡ್ತಿರೋದ್ರಿಂದ ಹೇಳ್ತಾ ಇರೋದು. ಸೊ ನಾನು ಡಾಟ್ ಆ್ಯಂಡ್ ಕೀ ಅವ್ರದ್ದು ಸನ್ ಇದು ಮಾಯ್ಶ್ಚರೈಸರ್ ಯೂಸ್ ಮಾಡ್ತಿದ್ದೀನಿ. ಪ್ಲಸ್ ಈಗ ಸನ್ಸ್ಕ್ರೀನು ಬೇಡ, ಸಿಸಿ ಕ್ರೀಮ್ ಏನೂ ಬೇಡ, ಇದೊಂದು ಔಟ್ಸೈಡ್ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ಒಂದು ಸಾಕು. ಇದು ಕಾಸ್ಟ್ ಬಂದು ನಿಮಗೆ ಫೈವ್ ಫೋರ್ಟಿ ನೈನ್ ಇದೆ, ಮೇ ಬಿ ಆಫರಲ್ಲಿ ಇರುತ್ತೆ, ಅವ್ರದ್ದು ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಿದ್ರೆ. ಸೊ ಗಾಯ್ಸ್, ಡ್ರ್ಯಾಗ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಸೊ ನನ್ನ ಫೇಸ್ ಎಲ್ಲ ವಾಶ್ ಮಾಡಿದ್ದೀನಿ. ನಾನೀಗ ಅಪ್ಲೈ ಮಾಡ್ತಿರೋ ಡಾಟ್ ಆ್ಯಂಡ್ ಕೀ ಅವ್ರದ್ದು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಚೆನ್ನಾಗಿದೆ, ಸ್ವಲ್ಪ ಕೂಲ್ ಅನಿಸುತ್ತೆ ನೀವು ಯಾವಾಗ ಅಪ್ಲೈ ಮಾಡ್ತೀರಾ ಆವಾಗ. ಈಗ ನಾನು ಔಟ್ಸೈಡ್ ಹೋಗ್ತಾ ಇರೋದ್ರಿಂದ ನಾನು ಈ ಒಂದು ವಿಡಿಯೋನ ಮಾಡೋಣ ಅಂತ, ಯಾಕೆಂದರೆ ಸುಮ್ಮನೆ ನಾನು ಹಾಕ್ಕೊಂಡು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ. ಸೊ ಆ ಔಟ್ಸೈಡ್ ಸ್ವಲ್ಪ ಕ್ಲೌಡಿ ಇದೆ, ಸ್ವಲ್ಪ ಬಿಸಿಲಿದೆ, ಸ್ವಲ್ಪ ಮಳೆ ಲೈಟಾಗಿ, ಆದ್ದರಿಂದ ನಾನು ಈ ಒಂದು ಸನ್ಸ್ಕ್ರೀನ್ನ ಪ್ಲಸ್ ಯೂಸ್ ಮಾಡ್ತಿದ್ದೀನಿ. ಇದೊಂದು ಡೈಲಿ ಇದ್ದರೆ ಸಾಕು, ನೀವು ಆಫೀಸ್ಗೆಲ್ಲ ಹಾಕ್ಕೊಂಡು ಹೋಗ್ಬೋದು, ಡೈಲಿ ವೇರ್ಗೆಲ್ಲ ನೀವು ಹಾಕ್ಕೊಂಡು ಯೂಸ್ ಮಾಡ್ಬೋದು. ಸೊ ಗಾಯ್ಸ್, ಸನ್ ಇದು ಮಾಯ್ಶ್ಚರೈಸರ್ ಹಾಕಿದ್ದೀನಿ, ನೀವೇ ನೋಡ್ತಿದ್ರೆ. ಸ್ವಲ್ಪ ಹೊತ್ತು ಡ್ರೈ ಆಗಲಿ, ಯಾಕೆಂದರೆ ಸ್ವಲ್ಪ ಡ್ರೈ ಆದರೆ ನೀಟಾಗಿ ಡ್ರೈ ಆದರೆ ಅದ್ರ ಮೇಲೆ ಅಪ್ಲೈ ಮಾಡಿದ್ರೆ ಚೆನ್ನಾಗಿ ಕೂರುತ್ತೆ ಅಂತ. ಸೊ ನನ್ನ ಡಲ್ ಫೇಸ್ ಆಗೋಗಿದೆ. ಓಕೆ, ಆಲ್ಮೋಸ್ಟ್ ಇದು ಡ್ರೈ ಆಗಿದೆ. ಒಂದು ಒನ್ ಮಿನಿಟ್ ಬಿಟ್ಟು ನೀವು ಅಪ್ಲೈ ಮಾಡ್ಬೋದು. ಓಕೆ, ನಾನೀಗ ಟಿಂಟೆಡ್ ಸನ್ಸ್ಕ್ರೀನ್ನ ನಾನು ವೇರ್ ಮಾಡಿ ತೋರಿಸ್ತೀನಿ. ಇದು ನನ್ನ ಶೇಡ್ ತೊಗೊಂಡಿರೋದು ಸ್ಯಾಂಡು. ಆ್ಯಕ್ಚುಲಿ ಇದು ಫಿಫ್ ಫಿಫ್ಟಿ ಪ್ಲಸ್ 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 ಇದೆ. ಕೈ ಮೇಲೆ ಸ್ವಲ್ಪ ಹಾಕ್ಕೊತೀನಿ ನೋಡಿ.
ಸೊ ಸನ್
ಒಂದು ತ್ರೀ ಡ್ರಾಪ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇದು ನಿಮಗೆ ಆರಾಮ್ಸೆ ಒಂದು ಮಂತ್ ಬರುತ್ತೆ. ಈಗ ಸನ್ಸ್ಕ್ರೀನ್ಗೆ ನೀವು almost five hundred, six hundred, seven hundred pay ಮಾಡಿರ್ತೀರ. ಅದಕ್ಕೆ ಸಪ್ರೇಟ್ ದುಡ್ಡು, ಇದಕ್ಕೆ ಸಪ್ರೇಟ್ ದುಡ್ಡಾಗಿರುತ್ತೆ. ಸೊ ಇದೊಂದಿದ್ರೆ ಸಾಕು, ನೀವು ಡೈಲಿ ಯೂಸ್ಗೆ ಯೂಸ್ ಮಾಡ್ಕೊಬೋದು. ನೋಡಿ, ಇಲ್ಲಿ ನನ್ನ ಆ್ಯಕ್ನಿಸ್ ಎಲ್ಲ ಇದೆ, ಹೇಗೆ ಕವರ್ ಆಗುತ್ತೆ ಅಂತ. ತುಂಬ ಲೈಟ್ ವೆಯ್ಟ್ ಇದೆ. ನಾನು ಇಲ್ಲಿ ಅಪ್ಲೈ ಮಾಡಿದ್ದೀನಿ, ಬಟ್ ಈಗ ಫೌಂಡೇಶನ್ ಆದರೆ ಮಾರ್ಕ್ ಥರ ಆಗುತ್ತೆ. ಇದು ಸನ್ಸ್ಕ್ರೀನ್ ಮಿಕ್ಸ್ ಅಲ್ಲ, ಸೊ ಅಷ್ಟೊಂದೇನಾಗಲ್ಲ. ಇನ್ನೊಂದು ಡ್ರಾಪ್ ತಗೋತೀನಿ, ನನ್ನ ಫೇಸ್ಗೇನೋ ಸಾಕಾಗಲಿಲ್ಲ. ತುಂಬ ನೀವು ಬ್ಲೆಂಡ್ ಮಾಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ. ನೀವೇ ಟ್ರೈ ಮಾಡಿ ಒಂದು ಸಲ, ಆಗ ನೀವೇ ಯೂಸ್ ಮಾಡ್ತೀರಾ. ನನ್ನ ಫಸ್ಟ್ ಫೇಸ್ ಈ ಫೇಸ್ಗೆ ಟ್ರೈ ನೋಡಿ. ಆಲ್ಮೋಸ್ಟ್ ಒಂದು ಆ್ಯಕ್ನಿಸ್ ಎಷ್ಟು ಕಾಣಿಸ್ತಿತ್ತು. ಸೊ ಗೈಸ್, ಇದು ಅಪ್ಲೈ ಮಾಡಿದ್ಮೇಲೆ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತ ಹೇಳಿ. ಓಕೆ ಗಾಯ್ಸ್, ನಾನು ಇದು ಅಪ್ಲೈ ಮಾಡಿರೋದು ನೋಡಿದ್ದೀರಾ. ಸೊ ಸಿಂಪಲಾಗಿ ನಾನು ಅಪ್ಲೈ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಡೈಲಿ ವೇರ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಾನು ಇದನ್ನ ಟ್ರೈ ಮಾಡಬೇಕು, ಟ್ರೈ ಮಾಡಿ ನಾನು ವೀಡಿಯೋ ಮಾಡೋಣ ಅಂತಲೇ ತರಿಸ್ಕೊಂಡೆ ನಾನು. ಬಟ್ ನಾನು ಒಂದು ತ್ರೀ ಟೈಮ್ಸ್ ಟ್ರೈ ಮಾಡಿದ್ದೀನಿ. ಸೀರಿಯಸ್ಲಿ ನಂಗೆ ತುಂಬ ಇಷ್ಟ ಆಯಿತು. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನೀಗ ಈ ಟಿಂಟೆಡ್ ಸನ್ಸ್ಕ್ರೀನ್ ಅಪ್ಲೈ ಮಾಡಿದ್ದೀನಿ. ಸಲ ವಿಡಿಯೋದಲ್ಲಿ ನಿಮಗೆ Pond's moisturiser, Pond's C C ಕ್ರೀಮಲ್ಲಿ ನಾನು ನಿಮಗೆ ತೋರಿಸಿದ್ದು. ಬಟ್ ಈಗ ಟೋಟಲಿ ಡಿಫ್ರೆಂಟ್, ಅದೇ ಥರ ರಿಪೀಟ್ ಆಗಬಾರ್ದು ಅಂತ ಹೇಳಿ ನಾನು ಈ ಸಲ ಡಾಟ್ ಆ್ಯಂಡ್ ಕೀ ಅವ್ರದ್ದು ಮಾಯ್ಶ್ಚರೈಸರ್ ಮತ್ತು ಡಾಟ್ ಆ್ಯಂಡ್ ಕೀ ಅವ್ರದ್ದು ಸನ್ಸ್ಕ್ರೀನ್ ಪ್ಲಸ್ ಫೌಂಡೇಶನ್ನ ನಾನು ತೋರಿಸಿದೆ. ಸೊ ಪೌಡರು ಕೂಡ ಚೇಂಜ್ ಮಾಡಿದ್ದೀನಿ, ನಿವ್ಯಾ. ಆ್ಯಕ್ಚುಲಿ ಇದು ಶಾಪಲ್ಲಿ ಸ್ವಲ್ಪ ಔಟ್ ಆಫ್ ಸ್ಟಾಕ್ ಆಗಿರುತ್ತೆ ನಾನು ಕೇಳೋ ಮಟ್ಟಿಗೆ. ಸೊ ಇದು ನಂಗೆ ಸಖತ್ ಇಷ್ಟ ಇದು. ಆ್ಯಕ್ಚುಲಿ ಆನ್ಲೈನಲ್ಲಿ ನಿಮಗೆ ಆನ್ಲೈನಲ್ಲಿ ನಿಮಗೆ ಸಿಗುತ್ತೆ. ಸೊ ನಾನೀಗ ಈ ಟಿಂಟೆಡ್ ಸನ್ಸ್ಕ್ರೀನ್ ಹಾಕಾಯಿತು. ಹಾಕಾದ್ಮೇಲೆ ನಾನು ಈ ಒಂದು ಪೌಡರ್ನ ನಾನು ಅಪ್ಲೈ ಮಾಡ್ತಿದ್ದೀನಿ. ಈಗ ನೀವು ಯಾವುದೇ ಮೇಕಪ್ ಮಾಡಿದ್ರು ಒಂದು ಲೂಸ್ ಪೌಡರ್ನ ಅಪ್ಲೈ ಮಾಡಬೇಕು ಅಂತ ಇರುತ್ತೆ. ಸೊ ಅದು ಲಾಕ್ ಆಗೋಕ್ಕೆ, ಇದು ಕೂಡ ಲಾಕ್ ಆಗೋಕ್ಕೆ ನಾನು ಒಂದು ಪಫ್ ಮತ್ತು ಪೌಡರ್ನ ತೊಗೊಂಡಿದ್ದೀನಿ. ಸೊ ನಾನು ಅಪ್ಲೈ ಮಾಡ್ತಿದ್ದೀನಿ.
ಸೊ ಯಾವುದೇ ಪೌಡರ್ ಹಾಕಿದ್ರೆ ಉಜ್ಜಬೇಡಿ, ಸ್ವಲ್ಪ ಡ್ಯಾಬ್ ಮಾಡಿ ಅಷ್ಟೇ. ಏನೇ ನೀವು ಫೇಸ್ಗೆ ಅಪ್ಲೈ ಮಾಡ್ತೀನಿ ಅಂತ ಅಂದ್ರೂ ಅಷ್ಟೇ. ಇದಾಗ್ದಾಗ ನಿಮ್ಮ ಮೇಕಪ್ ಆರ್ ನಿಮ್ಮ ಏನು ಫೇಸ್ಗೆ ಅಪ್ಲೈ ಮಾಡಿರ್ತೀರ ಅದು ಲಾಕ್ ಆಗುತ್ತೆ. ನಿಮ್ಮಲ್ಲಿ ಯಾವ ಪೌಡ್ರ್ ಇದೆ ಆ ಪೌಡ್ರ್ ಯೂಸ್ ಮಾಡಿ, ಪ್ರಾಬ್ಲಮ್ ಇಲ್ಲ. ಇಲ್ಲಿ ಮೇನಾಗಿ ಬೇಕಾಗಿರೋದು ಈ ಒಂದು ಈ ಒಂದು ಟಿಂಟೆಡ್ ಸನ್ಸ್ಕ್ರೀನ್ನಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು. ಮಾಯ್ಶ್ಚರೈಸರ್ ಯಾವುದಾದ್ರೂ ಅಪ್ಲೈ ಮಾಡಿ, ಪೌಡರ್ ಯಾವುದಾದ್ರೂ ಅಪ್ಲೈ ಮಾಡಿ, ಅದು ನಿಮಗೆ ಬಿಟ್ಟಿದ್ದು, ಎಲ್ಲ ಒಂದೇ ಲುಕ್ ಬರುತ್ತೆ. ಸೊ ಗೈಸ್, ನಂದು ಆ್ಯಕ್ನಿಸ್ ನಿಮಗೆ ಬಿಫೋರ್ ಮೇಕಪ್ಪಲ್ಲಿ ನಿಮಗೆ ಎಷ್ಟು ಕಾಣಿಸ್ತಿತ್ತು, ಬಟ್ ಆಫ್ಟರಲ್ಲಿ ನಿಮಗೆ ಏನೂ ಅಷ್ಟು ಕಾಣಿಸ್ತಾ ಇಲ್ಲ. ಸೊ ಇದು ಫುಲ್ ಸೆಟ್ ಆಗೋಗುತ್ತೆ, ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಈ ಥರ ಸೆಟ್ ಆಗುತ್ತೆ. ಮೇಕಪ್ಗೆ ನಿಮಗೆ ಮಿನಿಮಮ್ ಒಂದು ಅರ್ಧ ಗಂಟೆ ಒನ್ ಅವರ್ ಬೇಕಾಗುತ್ತೆ. ಸೊ ನನ್ನ ಐಬ್ರೋ ಸ್ವಲ್ಪ ಲೈಟಾಗಿರೋದ್ರಿಂದ ನಾನು ಐಬ್ರೋನ ಫಿಲ್ ಮಾಡ್ಕೊತೀನಿ. ಇದು ನಿಮಗೆ ಆಪ್ಷನಲ್ಲು. ನನ್ನ ಐಬ್ರೋ ಇದಕ್ಕೆ ಸ್ವಲ್ಪ ವೀಡಿಯೋಗೆ ಡಲ್ಲಾಗಿ ಕಾಣಿಸ್ತಿದೆ, ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಫಿಲ್ ಮಾಡ್ಕೋದೆ. ಇದು ನಾನು ಡೈಲಿ ಯೂಸ್ ಮಾಡಲ್ಲ, ಯಾವಾಗಲಾದರೂ ರೇರ್ ಅಷ್ಟೇ ನಾನು ಯೂಸ್ ಮಾಡೋದು. ನನ್ನ ಐಬ್ರೋ ಆಲ್ಮೋಸ್ಟ್ ದಪ್ಪ ಇರೋದ್ರಿಂದ ನಾನು ಜಾಸ್ತಿ ಟಚ್ ಮಾಡೋಕ್ಕೋಗಲ್ಲ. ಆದರೂ ವೀಡಿಯೋದಲ್ಲಿ ಸ್ವಲ್ಪ ಲೈಟಾಗೇ ಕಾಣಿಸ್ತಿದೆ, ಬಟ್ ಡಾರ್ಕ್ ಮಾಡಿದ್ರೆ ನಂಗೆ ಡೈರೆಕ್ಟಾಗಿ ಚೆನ್ನಾಗಿ ಕಾಣಿಸಲ್ಲ. ನೆಕ್ಸ್ಟ್ ನಾನು ಹೋದ್ಸಲ ನಾನು ನಿಮಗೆ ಮೆಬಿಲಿನಿದ್ದು ಬೇರೆ ಶೇಡ್ನ ನಾನು ತೋರಿಸಿದ್ದೆ. ಸೊ ಈ ಸಲನೂ ಅಷ್ಟೇ ನಾನು ಮೆಬಿಲಿನ್ ಅವ್ರದ್ದು ಬೇರೆ ಶೇಡ್ನ ನಾನು ತರಿಸ್ಕೊಂಡಿದ್ದೀನಿ. ಸೊ ಈ ಶೇಡ್ ಬಂದು the creamy ಸಾರಿ ಇದು six sixty double six zero touch of spice ಅಂತ ಈ ಶೇಡ್ ಬಂದು. ಸೊ ಇದು ಅಷ್ಟೇ ಮ್ಯಾಟ್ ಅಂತ ಹೇಳ್ತಾರೆ, ಬಟ್ ಮೆಬಿಲಿನಲ್ಲಿ ನಿಮಗೆ ಲಿಕ್ವಿಡ್ ಲಿಪ್ಸ್ಟಿಕ್ಕು ಮ್ಯಾಟ್ ಅನಿಸುತ್ತೆ. ಬಟ್ ನನಗೆ ಹೋದ್ಸಲ ಕಮೆಂಟಲ್ಲಿ ಹಾಕಿದ್ರು ಲಿಪ್ಸ್ಟಿಕ್ ಲಿಪ್ ಲಿಕ್ವಿಡ್ ಲಿಪ್ಸ್ಟಿಕ್ನ ಹಾಕಿ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ, ಪ್ಲಸ್ ಅದು ಮ್ಯಾಟ್ ಆಗಿರುತ್ತೆ, ಹೋಗಲ್ಲ ಅಂತ. ಹೌದು, ಲಿಕ್ವಿಡ್ ಲಿಪ್ಸ್ಟಿಕ್ ನನ್ನ ಹತ್ರನೂ ಐತೆ, ಬಟ್ ನಾನು ಅದನ್ನ ಬ್ರೈಡ್ಸ್ಗೆ ನಾನು ಅಪ್ಲೈ ಮಾಡ್ತೀನಿ, ಹೋಗಬಾರ್ದು ಅಂತ. ಸೊ ನಾನು ಈ ಥರ ಕ್ರ ಲಿಪ್ಸ್ಟಿಕ್ ಯೂಸ್ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಲಿಪ್ಸ್ಟಿಕ್ ನಾನು ಯಾಕೆ ಯೂಸ್ ಮಾಡಲ್ಲ ಜಾಸ್ತಿ, ಆ್ಯಕ್ಚುಲಿ ನಾನು ಜಾಸ್ತಿ ಲಿಪ್ಸ್ಟಿಕ್ ಯೂಸ್ ಮಾಡೋಕ್ಕೆ ಹೋಗಲ್ಲ. ಸೊ ನನಗೆ ಅಷ್ಟು ಇಷ್ಟ ಆಗಲ್ಲ. ಎಲ್ಲಾದರೂ ಹೋದಾಗ ಫೇಸು ಡಲ್ ಆಗಬಾರ್ದು ಅಂತ ಹೇಳಿ ನಾನು ಲಿಕ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ಸೊ ಇದು ಟಚ್ ಆಫ್ ಸ್ಪೈಸ್ ಅಂತ ಸಿಕ್ಸ್ ಸಿಕ್ಸ್ಟಿ ಸ್ವಲ್ಪ ನ್ಯೂ ಟಚ್ನ ಕೊಡುತ್ತೆ ಇದು.
ಆಲ್ಮೋಸ್ಟ್ ಖಾಲಿ ಆಗಿದೆ. ನಾನು ಹಾಕಿ ಹಾಕಿ ಡೈಲಿ ಅಂದರೆ ಒಂದು ಯಾವಾಗಲಾದ್ರೂ ಔಟ್ಸೈಡ್ ಹೋಗುವಾಗ ನಾನು ಯೂಸ್ ಮಾಡ್ತೀನಿ. ಇದು ಅಷ್ಟೇ. ಯಾಕೆ ಓಕೆ ಲಿಕ್ವಿಡ್ ಲಿಪ್ಸ್ಟಿಕ್ ನಾನು ಯಾಕೆ ಯೂಸ್ ಮಾಡಲ್ಲ ಅಂತ ಹೇಳಿದ್ರೆ, ಸೊ ನನಗೆ ಅದು ಅಪ್ಲೈ ಮಾಡಿದಾಗ ಏನೋ ಹೆವಿ ಲಿಪ್ ಮೇಲೆ ಏನೋ ಹೆವಿ ಅನಿಸುತ್ತೆ. ನಾನು ಮೇಕಪ್ಪೇ ಆಗಿರಲಿ, ಸೊ ಲೈಟ್ ವೇಟಾಗಿ ಮಾಡ್ಕೊಳ್ಳೋದು. ಈಗಲೂ ಅಷ್ಟೇ, ನನಗೆ ಯಾವತ್ತೂ ಹೆವಿ ಆಗಬಾರ್ದು, ನನಗೆ ಅನಿಸ್ಲೇಬಾರ್ದು ನಾನು ಮೇಕಪ್ ಮಾಡ್ಕೊಂಡಿದ್ದೀನಿ ನನ್ನ ಹಿಂಗೆಲ್ಲ ಅಂದಾಗ ಅನಿಸ್ಬಾರ್ದು. ಸೊ ಲಿಪ್ಸು ಅಷ್ಟೇ. ಸೊ ನಾನು ಯಾವಾಗ ಮಾತಾಡ್ತಿರ್ತೀನಿ ಅದು ನನಗೇನೋ ಹೆವಿ ಫೀಲ್ ಕೊಡುತ್ತೆ. ಸೊ ನಾನು ಅದಕ್ಕೋಸ್ಕರ ಲಿಕ್ವಿಡ್ ಲಿಪ್ಸ್ಟಿಕ್ನ ಅಪ್ಲೈ ಮಾಡಲ್ಲ. ಏನೋ ಒಂಥರ ಹೆವಿ ಅನಿಸುತ್ತೆ, ಬಟ್ ಅದು ಮ್ಯಾಟ್ ಆಗಿರುತ್ತೆ, ಲಾಂಗ್ ಲಾಸ್ಟಿಂಗ್ ಇರುತ್ತೆ. ಬಟ್ ನನಗಿದು ಕ್ರೀಮ್ ಏನಾಗಿದೆ ತುಂಬ ಲೈಟ್ ವೇಟ್ ನನಗೆ ಫೀಲ್ ಆಗುತ್ತೆ. ಸೊ ಇದನ್ನ ಯೂಸ್ ಮಾಡ್ತಾಯಿದ್ದೀನಿ. ಈಗ ನಿಮಗೆ ಸ್ವಲ್ಪ ಇದು ಯಾವ ಥರ ಕಲರ್ ಇದೆ ಅಂದರೆ ಪಿಂಕ್ ಪ್ಲಸ್ ನೂಡ್ ಮಿಕ್ಸ್ ಇದೆ. ನಿಮಗೆ ವಿಡಿಯೋದಲ್ಲಿ ಸ್ವಲ್ಪ ಡಾರ್ಕ್ ಪಿಂಕ್ ಕಾಣಿಸ್ತಿದೆ. ಆ್ಯಕ್ಚುಲಿ ನಂತರ ನೂಡ್ ಲಿಪ್ಸ್ಟಿಕ್ ಒಂದು ತ್ರೀ ಇದೆ. ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅದನ್ನು ತೋರಿಸ್ತೀನಿ. ಸೊ ಇದ್ದ ನನಗೆ ಆ್ಯಕ್ಚುಲಿ ನೋಡಿ ಒಂದು ಟಿಶ್ಯೂ ಸುಮ್ಮನೆ ಇಟ್ಕೊಂಡಿದ್ದೀನಿ. ಹಿಂಗೆ ಅಂದ ತಕ್ಷಣ ಇಲ್ಲೆಲ್ಲ ಲಿಪ್ಸ್ಟಿಕ್ ಬಂದ್ಬಿಡುತ್ತೆ, ಇಲ್ಲೆಲ್ಲ ಲಿಪ್ಸ್ಟಿಕ್ ಬರುತ್ತೆ. ಸೊ ನನಗೆ ಅದಿಷ್ಟ ಆಗಲ್ಲ. ಯಾಕೆ ಅಂದರೆ ನಾನು ಏನಾದರೂ ತಿಂತಾ ಇರ್ತೀನಿ, ಏನಾದರೂ ಕುಡಿಬೇಕಾದ್ರೆ ಎಲ್ಲ ಗ್ಲಾಸ್ಗೆ ಆಗಿರಲಿ ಎಲ್ಲದು ಆಗುತ್ತೆ. ಸೊ ನಾನು ಸ್ವಲ್ಪ ಪೌಡರ್ ತೊಗೊಂಡಿದ್ದೆ, ಇದೇ ನಿವ್ಯಾನೇ. ಹೋದ ವಿಡಿಯೋದಲ್ಲೂ ನಾನು ಇದೇ ಟ್ರಿಕ್ಸ್ನ ತೋರಿಸಿದ್ದೆ ನಿಮಗೆ. ಇದಕ್ಕೆ ಬಫ್ಗೆ ಏನೂ ಟಚ್ ಆಗಲ್ಲ, ಏನೂ ಅಂಟ್ಕೊಳ್ಳಲ್ಲ. ಸೊ ಈಸಿಯಾಗಿ ನೀವು ಮಾಡ್ಬೋದು, ಬಟ್ ತುಂಬ ಅಮುಕ್ಬೇಡಿ, ಲೈಟಾಗಿ ಇಷ್ಟೇ. ಸೊ ಇಷ್ಟು ಲೈಟಾಗಿ ಬರುತ್ತೆ. ಈಗ ನನಗೇನೂ ಅನ್ಸಲ್ಲ, ಇದು ತುಂಬ ಲೈಟ್ ವೆಯ್ಟ್ ಫೀಲ್ ಕೊಡುತ್ತೆ, ತುಂಬ ಡಾರ್ಕು ಇರಲ್ಲ, ಲೈಟು ಇರಲ್ಲ. ಸೊ ನನ್ನ ಮೇಕಪ್ ಫುಲ್ ಆಗೋಕ್ಕೆ ಮೇನಾಗಿ ನಾನು ಯೂಸ್ ಬೇಕಾಗಿರೋದು, ಯೂಸ್ ಮಾಡಲ್ಲ ಜಾಸ್ತಿ, ನಾನು ಕಾಜಲ್ ಜಾಸ್ತಿ ಯೂಸ್ ಮಾಡೋದು. ಇದು ಸ್ಪ್ರೆಡ್ ಆಗಲ್ಲ ನನಗೆ ಆ್ಯಕ್ಚುಲಿ. ಸೊ ಇದೊಂದು ವೇಟ್ ಮಾಡೋಣ. Finally over. So ಇದು ನೀವು ಬಿಫೋರ್ ನೋಡಿರ್ಬೋದು ಹೇಗೆ ಕಾಣಿಸ್ತಿತ್ತು ಅಂತ ಹೇಳಿ. ನಾನು ಈ ಡಾಟ್ ಆ್ಯಂಡ್ ಕೀ ಯೂಸ್ ಮಾಡಿ ಸನ್ಸ್ಕ್ರೀನ್, ಈಗ ನಾವು ಔಟ್ಸೈಡ್ ಹೋದರೂ ಇದು ಸನ್ಸ್ಕ್ರೀನ್ ಫೀಲ್ ಕೊಡುತ್ತೆ, ಪ್ಲಸ್ ಫೌಂಡೇಶನ್ ಫೀಲ್ ಕೂಡ ಕೊಡುತ್ತೆ. Strawberry dew tinted sunscreen daily wear S P F fifty plus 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 ಇದೆ. ನನ್ನ ಇದು ಶೇಡ್ ಬಂದು ಸ್ಯಾಂಡ್. ಸೊ ನಿಮ್ಗೆ ಯಾವ ಶೇಡ್ ಇಷ್ಟ ಆಗುತ್ತಾ, ಸಾರಿ, ನಿಮ್ಮ ಶೇಡ್ ಯಾವ್ದು ಮ್ಯಾಚ್ ಆಗುತ್ತೋ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು. ಆ್ಯಕ್ಚುಲಿ ಇದು ನನಗೆ ಮ್ಯಾಚ್ ಆಗುತ್ತೋ ಇಲ್ವೋ ಅಂತ ನಾನು ಹೇಳಿ ಸ್ಯಾಂಡನ್ನ ಪರ್ಚೇಸ್ ಮಾಡಿದ್ದು, ಬಟ್ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಿದೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಓಕೆ ಗಾಯ್ಸ್, ನಿಮಗೆ ಈ ಒಂದು ವಿಡಿಯೋನ ಇಷ್ಟ ಆಯಿತು ಅಂತ ನಾನು ಫೀಲ್ ಮಾಡ್ತೀನಿ. ಇದು ಹೆವಿ ಲುಕ್ ಕೊಡಲ್ಲ, ಲೈಟಾಗಿ ನಿಮಗೆ ಜಸ್ಟ್ ಆಫೀಸ್ ವೇರ್ಗೆ ನಿಮಗೆ ಇದು ಪರ್ಫೆಕ್ಟ್ ಅಂತ ಹತ್ರದಲ್ಲಿ ತೋರಿಸ್ತಾ ಇದ್ದೀನಿ.
ನಾನು ಅನ್ಬೋದು.
ನನ್ನ ಇಲ್ಲಿ ಸ್ವಲ್ಪ ಆ್ಯಕ್ನಿಸ್ ಎಲ್ಲ ಇರುತ್ತಲ್ಲ, ಇದೆಷ್ಟು ನೀಟಾಗಿ ಕವರ್ ಆಗಿದೆ ಅಂತ ಲೈಟಾಗಿ ನಿಮ್ಗೆ ಕಾಣಿಸುತ್ತೆ. ಸ್ವಲ್ಪ ಪಿಂಪಲ್ ಆ ಥರ ಇದ್ದರೆ ನಿಮ್ಗೆ ಆಲ್ಮೋಸ್ಟ್ ತುಂಬ ಕವರ್ ಆಗಲ್ಲ, ನೀವು ಅದಕ್ಕೆ ಕಲರ್ ಕರೆಕ್ಟಾಗಿ ಯೂಸ್ ಮಾಡಬೇಕಾಗುತ್ತೆ. ಸೊ ಇದನ್ನು ಯೂಸ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ನಿಮಗೆ ಭಾವಿಸ್ತಾ, ನೆಕ್ಸ್ಟ್ ನಿಮಗೆ ಯಾವ ಥರ ಮೇಕಪ್ ವಿಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ ಗಾಯ್ಸ್. Thank you.